ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan. Welcome to Manju's vlog. ಮೊದಲಿಗೆ ನಿಮ್ಮೆಲ್ಲರ ಹತ್ರ ಕ್ಷಮೆ ಇರಲಿ, ದಯವಿಟ್ಟು ಕ್ಷಮಿಸಿ. ನಿನ್ನೆ ಅನಿವಾರ್ಯ ಕಾರಣಗಳಿಂದ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಹಾಗೆ ನಿನ್ನೆ ನನ್ನ ಮಗಳು ಬರ್ತಡೇ ಇತ್ತು, ಸುಮಾರು ಜನ ವಿಶ್ ಮಾಡಿದ್ರಿ. Thank you so much ನಿಮ್ಮೆಲ್ಲರ ಪ್ರೀತಿಗೆ, ವಿಶ್ವಾಸಕ್ಕೆ. ನಿನ್ನೆ ಏನು ಬರ್ತಡೇ ಸೆಲೆಬ್ರೇಟ್ ಎಲ್ಲ ಏನೂ ಮಾಡಲಿಲ್ಲ. ಅವಳೇನು ಬರ್ತಡೇ ಸೆಲೆಬ್ರೇಟ್ ಎಲ್ಲ ಏನು ಬೇಡ ಅಂತ ಹೇಳಿಬಿಟ್ಟಿದ್ಲು. ಆದ್ದರಿಂದ ಅವಳೇನು ಇಷ್ಟಪಡಲಿಲ್ಲ. ಮಕ್ಕಳು ಬೆಳೀತಾ ಬೆಳೀತಾ ಬರ್ತಡೇ ಸೆಲೆಬ್ರೇಟ್ ಮಾಡೋದು, ಕೇಕ್ ಕಟ್ ಮಾಡೋದು ಇದೆಲ್ಲ ಅವ್ರಿಗಿಷ್ಟ ಆಗ್ತಾ ಇಲ್ಲ ಇತ್ತೀಚೆಗೆ. ಮೊದಲೆಲ್ಲ ಬರ್ತಡೇ ಬಂದರೆ ಇದು ಬೇಕು ಅದು ಬೇಕು ಅಂತ 3-3 ತಿಂಗಳ ಹಿಂದೆಯೇ ನಮ್ಮ ಬರ್ತಡೇ ಬರ್ತಡೇ ಅಂತ ಹೇಳ್ಕೊಂಡು ಕುತ್ಕೊಳ್ಳೋರು. ಈಗ ಮಕ್ಕಳು ಕೂಡ ಬದಲಾಗ್ತಾ ಇದ್ದಾರೆ. ಆದರೂ ಒಂದು ಸಣ್ಣ ಕೇಕು ಅವರಪ್ಪ ಮೊನ್ನೆ ರಾತ್ರಿ ತಗೊಂಡು ಬಂದು ಕಟ್ ಮಾಡಿಸಿದ್ರು. ಮಿಡ್ ನೈಟಲ್ಲಿ ಕಟ್ ಮಾಡಿದ್ವಿ. ಹಾಗೆ ಅವಳು ಕಾಲೇಜಲ್ಲಿ ಹಾಗೆ ಜಿಮ್ಮಲ್ಲಿ ಕೂಡ ಅವಳು ಹೋಗಿ ಕೇಕ್ ಕಟ್ ಮಾಡ್ಬಿಟ್ಟು ಬಂದಳು ಅಷ್ಟೇ. ಬೇರೆ ಯಾವುದೇ ರೀತಿ ಸೆಲೆಬ್ರೇಟ್ ಮಾಡಲಿಕ್ಕಾಗಲಿಲ್ಲ. ಬಟ್ ನಿಮ್ಮೆಲ್ಲರ ವಿಶ್ ನೋಡಿ ತುಂಬಾ ಖುಷಿ ಆಯಿತು. Thank you so much. ಹಾಗೆ ಇವತ್ತು ನವರಾತ್ರಿ ಆರನೇ ದಿನ ತಾಯಿ ದುರ್ಗಾದೇವಿನ ಕಾತ್ಯಾಯಿನಿ ದೇವಿ ರೂಪದಲ್ಲಿ ಪೂಜಿಸಲಾಗುತ್ತೆ. ಇವತ್ತು ಕಾತ್ಯಾಯಿನಿ ದೇವಿ ಬಗ್ಗೆ ಸ್ವಲ್ಪ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ತಾಯಿ ಕಾತ್ಯಾಯಿನಿ ದೇವಿನ ಆರಾಧನೆ ಮಾಡೋದ್ರಿಂದ ಕಂಕಣ ಭಾಗ್ಯ ಸಿಗುತ್ತೆ, ಬಯಸಿರುವಂಥ ಜೀವನ ಸಂಗಾತಿ ಸಿಗ್ತಾರೆ. ಹಾಗೆಯೇ ವೈವಾಹಿಕ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬರ್ತಾನೆ ಇರುತ್ತೆ, ನಿಮಗೆಲ್ಲ ಗೊತ್ತಿದೆ. ಆ ಸಮಸ್ಯೆಗಳಿಂದೆಲ್ಲ ತಾಯಿ ನಮ್ಮನ್ನು ನಿವಾರಣೆ ಮಾಡಿ ನಮ್ಮ ಮೇಲೆ ಅನುಗ್ರಹ ಮಾಡ್ತಾಳೆ. ಹಾಗೆಯೇ ನಮಗೆ ಕೆಲವೊಂದು ಯಶಸ್ಸುಗಳು ನಮಗೆ ಬರ್ತಾ ಇರುತ್ತೆ. ಆ ಯಶಸ್ಸನ್ನು ಕೆಲವೊಂದು ಅಡೆತಡೆ ತಡೀತಾ ಇರುತ್ತೆ. ಆ ಅಡೆತಡೆಗಳಿಂದೆಲ್ಲ ನಮ್ಮನ್ನು ನಿವಾರಣೆ ಮಾಡಿ ತಾಯಿ ನಮಗೆ ಅದೃಷ್ಟ ಒಲಿಸ್ಕೊಡ್ತಾಳೆ. ಹಾಗೆ ದಂತಕತೆ ಮೂಲಕ ಕಾತ್ಯಾಯಿನಿ ದೇವಿ ಯಾರು ಅಂತ ತಿಳ್ಕೊಳ್ಳೋಣ. ದಂತಕತೆ ಪ್ರಕಾರ ಕಾತ್ಯ ಎಂಬ ಪ್ರಸಿದ್ಧ ಋಷಿ ಇರ್ತಾರೆ. ಜಗತ್ ಪ್ರಸಿದ್ಧ ಮಹರ್ಷಿಯವರು ಕಾತ್ಯಾಯನನ ಕುಲದಲ್ಲಿ ಜನಿಸಿರ್ತಾರೆ. ರಾಕ್ಷಸ ಮಹಿಷಾಸುರನ ದೌರ್ಜನ್ಯ ಭೂಮಿ ಮೇಲೆ ಹೆಚ್ಚಾಗಿರುತ್ತೆ. ದೇವತೆಗಳು ರಾಕ್ಷಸ ಮಹಿಷಾಸುರನ ದುಷ್ಕೃತ್ಯಗಳ ಮೇಲೆ ಕೋಪಗೊಂಡಿರ್ತಾರೆ. ಅವರೆಲ್ಲ ಕಾತ್ಯಾಯಿನಿ ದೇವಿ ಮೊರೆ ಹೋಗ್ತಾರೆ. ಕಾತ್ಯಾಯಿನಿ ದೇವಿ ತಮ್ಮ ಸಂಯೋಜಿತ ಶಕ್ತಿಯಿಂದ ಮಾ ಕಾತ್ಯಾಯಿನಿ ಒಟ್ಟಾಗಿ ಸೇರಿಕೊಂಡು ತಮ್ಮ ಕೋಪನ ಶಕ್ತಿಯ ಕಿರಣಗಳಾಗಿ ಗೋಚರಿಸುವಂತೆ ಮಾಡ್ತಾರೆ. ಅದು ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಗಟ್ಟಿಯಾಗುತ್ತೆ. ನಂತರ ಅದಕ್ಕೆ ಅವರಿಂದ ಸರಿಯಾದ ರೂಪನ ನೀಡಲಾಗುತ್ತೆ. ಆದ್ದರಿಂದ ಮಾ ದುರ್ಗೆಯ ಅವತಾರವನ್ನು ಕಾತ್ಯಾಯಿನಿ ಅಥವಾ ಕಾತ್ಯಾಯನನ ಮಗಳು ಎಂದು ಕೂಡ ಕರೀತಾರೆ. ಸಾಕ್ಷಾತ್ ಪರಶಿವ ಮಹಿಷಾಸುರನ್ನ ಸಂಹಾರ ಮಾಡೋದಿಕ್ಕೆ ಈ ದೇವಿಗೆ ತ್ರಿಶೂಲ ಕೊಟ್ಟರೆ ವಿಷ್ಣು ಸುದರ್ಶನ ಚಕ್ರ, ಅಂಗಿದೇವ ಬಾಣನ ಕೊಡ್ತಾರೆ, ವಾಯುದೇವರು ಬಿಲ್ಲು ಕೊಡ್ತಾರೆ, ಇಂದ್ರದೇವ ಗುಡುಗು, ಬ್ರಹ್ಮದೇವ ನೀರಿನ ಪಾತ್ರೆಯೊಂದಿಗೆ ರುದ್ರಾಕ್ಷನ ಕೊಡ್ತಾರೆ. ಬಳಿಕ ಕಾತ್ಯಾಯನ ರಾಕ್ಷಸನ್ನ ಸಂಹಾರ ಮಾಡೋಕೆ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಮೂವರು ಸೇರಿ ಮಹಿಷಾಸುರನ್ನ ನಾಶ ಮಾಡೋಕೆ ದೇವತೆನ ಸೃಷ್ಟಿ ಮಾಡ್ತಾರೆ. ಋಷಿ ಕಾತ್ಯಾಯನನ ಸ್ಥಾನದಲ್ಲಿ ಜನಿಸಿದ ಕಾರಣ ಆಕೆನ ಕಾತ್ಯಾಯಿನಿ ಎಂದು ಕೂಡ ಕರೀತಾರೆ. ಕಾತ್ಯಾಯಿನಿ ಸ್ವರೂಪ ಕಾತ್ಯಾಯಿನಿ ದೇವತೆಗಳ ಸಂಯೋಜಿತ ಶಕ್ತಿಯಿಂದ ಹುಟ್ಟಿದ ದೇವತೆ. 1000 ಸೂರ್ಯರು, 3 ಕಣ್ಣುಗಳು, ಕಪ್ಪು ಕೂದಲು ಮತ್ತು ಬಹು ಕೈಗಳ ಶಕ್ತಿಯೊಂದಿಗೆ ಕಾತ್ಯಾಯಿನಿ ದೇವಿಯು ಮಹಿಷಾಸುರ ಎಂಬ ರಾಕ್ಷಸನ್ನ ವಧಿಸೋಕೆ ಭೂಮಿಗಿಳಿತಾಳೆ. ಎಡಗೈಯಲ್ಲಿ ಖಡ್ಗ ಮತ್ತು ಕಮಲದ ಹೂವನ್ನು ಹಿಡಿದು, ಬಲಗೈಯಲ್ಲಿ ಅಭಯ ಮತ್ತು ವರದ ಮುದ್ರೆಗಳನ್ನು ಹಿಡಿದುಕೊಂಡು ಸಿಂಹದ ಮೇಲೆ ಸವಾರಿ ಮಾಡ್ತಾ ಬರ್ತಾರೆ ಈ ದೇವಿ. ಇದು ತಾಯಿ ಕಾತ್ಯಾಯಿನಿ ದೇವಿ ಕತೆ. ಕತೆ ತುಂಬಾ ದೊಡ್ಡದಾಗಿದೆ, ಅದನ್ನು ನಾನು ತುಂಬಾ ಸಣ್ಣದಾಗಿ ನನ್ನ ತಿಳುವಳಿಕೆಗಿರೋ ಮಟ್ಟಿಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದೆ. ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿ, ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿದೆ. ನವರಾತ್ರಿ ಆರನೇ ದಿನದ ಪೂಜೆ ತುಂಬಾ ಚೆನ್ನಾಗಾಯಿತು. ನೀವೆಲ್ಲ ಹೇಗೆ ನವರಾತ್ರಿ ಆರನೇ ದಿನದ ಪೂಜೆ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ದೇವ್ರಿಗೆ ಇವತ್ತು ನೈವೇದ್ಯಕ್ಕೆ ಕ್ಯಾರೆಟ್ ಪಾಯಸ ಮಾಡಿದ್ದೆ. ಕ್ಯಾರೆಟ್ ಹಾಗೆ ಬಾದಾಮಿ ಹಾಕಿ ಪಾಯಸ ಮಾಡಿದ್ದೆ. ಕ್ಯಾರೆಟ್ ಒಂದು 250 ಗ್ರಾಮ್ ಅಷ್ಟು, 100 ಗ್ರಾಮ್ ಅಷ್ಟು ಬಾದಾಮಿ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಗೋಡಂಬಿ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೋಡಂಬಿ ಹಾಕ್ತಾ ಇಲ್ಲ. ಗೋಡಂಬಿ ಯಾರೂ ಇತ್ತೀಚೆಗೆ ತಿಂತಾ ಇಲ್ಲ, ಫ್ಯಾಟ್ ಜಾಸ್ತಿ ಅಂಥೇಳಿ ಎಲ್ಲರೂ ಡಯಟ್ ಮಾಡ್ತಿದ್ದಾರೆ, ಆದ್ದರಿಂದ ಗೋಡಂಬಿನ ಬಳಸಿಲ್ಲ. ಬಾದಾಮಿ ಮತ್ತು ಕ್ಯಾರೆಟು ಒಂದು 250 ಗ್ರಾಮ್ ಅಷ್ಟು ಕ್ಯಾರೆಟ್ ಹಾಕ್ಕೊಂಡು ಬೇಯಿಸ್ಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡು 1 ಲೀಟ್ರಷ್ಟು ಹಾಲು ಹಾಕ್ಕೊಂಡಿದ್ದೀನಿ. 1 ಲೀಟ್ರು ಕುದಿಸಿರೋ ಹಾಲಿಗೆ ಪೇಸ್ಟ್ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ತುಪ್ಪದಲ್ಲಿ ಕರೆದಿರೋಂಥ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕಿದರೆ ಪಾಯಸ ರೆಡಿ. ತುಂಬಾ ರುಚಿಯಾಗಿರುತ್ತೆ. ಖಂಡಿತ ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.